Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ತಿದ್ದೆ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಿದ್ದೀನಿ. ಯಾವ ಥರ ರೆಸಿಪಿ ಯಾ ಹೇಗೆ ಮಾಡ್ತಾರೆ ಅಂದ್ಕೊಂಡಿದ್ದೀರಾ? ನಾನು ಇವತ್ತು ಮಸಾಲೆ ಹಾಕದೆ ಇರೋ ಥರ ನುಗ್ಗೆಕಾಯಿ ಸಾಂಬಾರು ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನುಗ್ಗೆಕಾಯಿ ಸಾಂಬಾರಿಗೆ ನಾನು ನುಗ್ಗೆಕಾಯಿ ಫ್ರೆಶ್ ಆಗಿರೋದೇನು ತೊಗೊಂಡಿಲ್ಲ. ನಾಲ್ಕು ದಿನದ ಹಿಂದೆ ಬಿಡಿಸಿ ಫ್ರಿಜ್ಜಿಗೆ ಇಟ್ಟಿದ್ದೆ, ಒಂದು ಬಾಕ್ಸಿಗೆ ಹಾಕಿ ಅದನ್ನೇ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಾಕ್ಸಿಗೆ ಬಿಡಿಸಿಟ್ರೆ. ಈಗ ಇಂಗ್ರೀಡಿಯೆಂಟ್ಸ್ಗೆ ಏನೇನು ಬೇಕಂತಂದರೆ, ಮೂರು ಟೊಮೊಟೊ, ಎರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ one table spoon turmeric powder. ಇವಾಗ ಮಾಡಲಿಕ್ಕೆ ಸ್ವಲ್ಪ ಟ ಸ್ವಲ್ಪ ಅರಿಶಿನ ಪೌಡರ್ನ ನೀರಿಗೆ ಅಂದರೆ ನುಗ್ಗೆಕಾಯಿ ಜೊತೆ ಬೇಯೋಕೆ ಇಡೋಣ. ಅದನ್ನು ಸಪ್ರೇಟಾಗಿ ಇಡೋಣ. ಸ್ವಲ್ಪ ಉಪ್ಪು ಹಾಕಿ ಸಪ್ರೇಟಾಗಿ ಬೇಯಿಸ್ಕೊಂಬಿಡೋಣ. ಇವಿಷ್ಟನ್ನು ಕುಕ್ಕರಿಗೆ ಹಾಕೋಣ. ಅಂದರೆ ಒಂದು ಕಪ್ಪು, ಅಂದರೆ ಮೆಜರ್ಮೆಂಟದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿತ್ತೆ, ಹಾಗಾಗಿ ನಾನು ಬಾಯಲ್ಲೇ ಹೇಳ್ತಿದ್ದೀನಿ, ನಿಮಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊತಿದ್ದೀನಿ. ಯಾವ ಥರ ಅಂದರೆ, ಒಂದು ಕಪ್ಪು ದೊಡ್ಡ ಬೌಲಲ್ಲೇ ಒಂದು ಬೌಲು ಫುಲ್ಲು ಬೇಳೆನ ಕೂಗಿಸಿ ಮೊದಲೇ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಬೇಳೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗೋ ರೀತಿ ಬೆಂದಿರಬೇಕು, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಬೇಳೆ ಚೆನ್ನಾಗಿ ಬೇಯಲಿಲ್ಲ ಅಂದರೆ ಈ ಸಾಂಬಾರು ಅಷ್ಟು ಚೆನ್ನಾಗಿ ಬರಲ್ಲ. ಇದು ಮುದ್ದೆ ಜೊತೆಗೆ ಬೇಕಾದರೂ ತಿನ್ಬೋದು, ರೈಸ್ ಜೊತೆ ಬೇಕಿದ್ದರೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಫುಲ್ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಫುಲ್ಲು ಕುಕ್ಕರ್ ಒಳಗಡೆ ಹಾಕಿ ಒಂದು ಎರಡು ವಿಷಲ್ ಹಾಕಿಸ್ಕೊಬೇಕು. ಯಾಕಂದರೆ ಅದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಬೆಂದ್ರೇ ಬಾಯಿಗೆ ಸಿಕ್ಕಿದ್ರೂ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಫುಲ್ ಗಟ್ಟಿ ಬರುತ್ತೆ ಸಾಂಬಾರು ಅಂತ ಕೂಗಿಸ್ಕೊಂಬಿಡೋಣ ವಿಷಲ್ನ. ಮೊದಲೇ ಯಾಕೆ ಬೇಳೆ ಕೂಗಿಸ್ಕೊಂಡೆ ಅಂದರೆ, ನಮ್ಮನೆ ನೀರಲ್ಲಿ ಬೇಳೆ ಬೇಯಲ್ಲ. ಒಂದೊಂದು ಕಡೆ ಒಂದೊಂದು ಥರ ನೀರಿರುತ್ತೆ, ಒಂದೊಂದು ಕಡೆ ಬೇಯುತ್ತೆ, ಒಂದೊಂದು ಕಡೆ ಬೇಯಲ್ಲ. ಒಟ್ಟಿಗೆ ಹಾಕ್ಕೊಂಡು ಬೇಕಿದ್ರೂ ಬೇಯಿಸ್ಕೊಬೋದು. ಹುಳಿ ಟೊಮೊಟೊ ಅಲ್ವಾ, ಹುಳಿ ಬಿದ್ದರೆ ಬೇಳೆ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಬೇಯಲ್ಲ. ಎಷ್ಟು ವಿಷಲ್ ಹಾಕ್ಸಿದ್ರೂ ಬೇಯಲ್ಲ. ಬೇಕಿದ್ದರೆ ಅಬ್ಸರ್ವ್ ಮಾಡಿ ನೋಡಿ. ಹಾಗಾಗಿ ನಾನು ಸಪ್ರೇಟಾಗಿ ಕೂಗಿಸಿಟ್ಕೊಂಡೆ. ಈ ನುಗ್ಗೆಕಾಯಿನ ಜೊತೆಲೇ ಹಾಕ್ಬೋದಿತ್ತು. ತುಂಬ ಬೆಂದೋದ್ರೆ ಗಟ್ಟಿ ಆಗೋ ಜೊತೆ ಜೊತೆಗೆ ನುಗ್ಗೆಕಾಯಿ ಸಿಗಲ್ಲ ಬಾಯಿಗೆ ಅಂದ್ಬಿಟ್ಟು ನಾನು ಬೇರೆ ಸಪ್ರೇಟಾಗಿ ಬೇಯಿಸ್ಕೊತಿದ್ದೀನಿ. ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರದ ಪುಡಿ ಎರಡೂ ಒಂದೊಂದು ಟೇಬಲ್ ಸ್ಪೂನ್ ಹಾಕಬೇಕು. ನಾನು ಬೆರೆಸಿಟ್ಕೊಂಡಿರೋದ್ರಿಂದ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊತಿದ್ದೀನಿ. ಈಗ ಆಲ್ರೆಡಿ ನುಗ್ಗೆಕಾಯಿ ಬೆಂದಿದೆ, ಹಾಗಾಗಿ ಹಾಕ್ಕೊತೀನಿ ನುಗ್ಗೆಕಾಯಿನ.
ಖಾರದ ಪುಡಿ ಹಾಕಿ ವಿಷಲ್ ಹಾಕ್ಸಿದ ಮೇಲೇ ನುಗ್ಗೆಕಾಯಿ ಹಾಕ್ಕೊತೀನಿ ನಾನು. ನೀವು ನೋಡಿ ಹಾಕ್ಕೊಳ್ಳಿ, ನನಗೆ ಬಾಯಿಗೆ ಸಿಗಬೇಕು ಅನ್ನೋದಕ್ಕೋಸ್ಕರ ಹಾಕ್ಕೊತಿರೋದು. ಇವಾಗ ಒನ್ ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ತಿದ್ದೀನಿ ನೋಡಿ. ಈ ಮೆಜರ್ಮೆಂಟಲ್ಲಿ ನೀವು ಹಾಕ್ಕೊಳ್ಳಿ. ಎರಡು ಟೈಮಿಗಾದರೆ ನನಗೆ ಒಂದೂವರೆ ಟೇಬಲ್ ಸ್ಪೂನ್ ಸಾಕಾಗುತ್ತೆ. ನಿಮಗೆ ಖಾರ ತಿಂತೀನಿ ಅನ್ನೋರು ಎರಡು ಟೇಬಲ್ ಸ್ಪೂನೇ ಹಾಕ್ಕೊಳ್ಳಿ. ನಮ್ಮನೆ ಅಷ್ಟು ಖಾರ ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಒಂದು ಟೇಬಲ್ ಸ್ಪೂನ್ ಮೇಲೆ ಒಂದು ಸ್ವಲ್ಪ ಅಷ್ಟೇ, ಒಂದೂವರೆನೂ ಇಲ್ಲ. ಯಾಕಂದರೆ ಪಾಪು ಎಲ್ಲ ತಿಂತಾನಲ್ವಾ, ಹಾಗಾಗಿ. ಟೊಮೊಟೊ ಬೆಂದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕಂದರೆ ವಿಷಲ್ ಹಾಕ್ಸಿದಾಗ ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗೋ ಥರನೇ ಬೆಂದೋಗುತ್ತೆ. ನಾವೇನು ಸ್ಮ್ಯಾಶ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಹಾಕಿಸ್ಕೊತೀನಿ ನಾನು. ಇವಾಗ ವಿಷಲ್ ಬಂದಿದ್ದಾಯಿತು, ಆರಿದೆ. ಹಾಗಾಗಿ ಲಿಡ್ ಲಿಡ್ ತೆಗೆದುಬಿಟ್ಟು ನೋಡ್ಕೊತೀನಿ ಯಾವ ಥರ ಬೆಂದಿದೆ ಅಂತ. ಬೆಂದಿಲ್ಲ ಅಂದರೆ ಇನ್ನೊಂದು ವಿಷಲ್ ಹಾಕ್ಸ್ಕೊಳ್ಳೋಣ. ಆಲ್ಮೋಸ್ಟ್ ಬೆಂದಿರುತ್ತೆ, ಒಂದೊಂದು ಸರಿ ಮಾತ್ರ ಬೆಂದಿರೋ ಬೆಂದಿರಲ್ಲ ಅಷ್ಟೇ. ಇವಾಗ ಬೆಂದಿದೆ ಅಂತ ನಿಮಗೆಲ್ಲರಿಗೂ ತೋರಿಸ್ತಿದ್ದೀನಿ ನೋಡಿ. ಬೆಂದಿದೆ ಆಲ್ಮೋಸ್ಟ್ ಎಲ್ಲ ಫುಲ್ ಸ್ಮ್ಯಾಶ್ ಆಗೋ ರೀತಿಯೇ ಬೆಂದಿದೆ. ಟೊಮೊಟೊ ನೋಡಿ ಗಟ್ಟಿ ಗಟ್ಟಿ ಥರ ಕಾಣಿಸ್ತಿತ್ತಲ್ಲ, ಇವಾಗ ಯಾವ ಥರ ಆಗಿದೆ ಅಂತ. ಇವಾಗ ನುಗ್ಗೆಕಾಯಿ ಹಾಕ್ಕೊಂಬಿಡೋಣ. ಯಾವುದೇ ರೀತಿ ಮಸಾಲೆಗಳು ಹಾಕ್ತೇನೆ ಎಷ್ಟು ಗಟ್ಟಿ ಬಂತು ನೋಡಿ ಸಾಂಬಾರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆಲ್ಲ ತಿನ್ನಿಸ್ತಾ ಇದ್ದರೆ, ಮಕ್ಳಿಗೊಂದು ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸಿದ್ರೆ ತುಂಬ ಆರಾಮಾಗಿ ತಿಂತಾರೆ. ನನ್ನ ಪಾಪು ಅಂತೂ ಈ ಥರ ಸಾಂಬಾರಲ್ಲಿ ತುಂಬ ಊಟ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಊಟನ. ನಿಮ್ಮ ಮಕ್ಳಿಗೆ ಬೇಕಿದ್ರೂ ಕೊಡ್ಬೋದು, ಚೆನ್ನಾಗಾಗುತ್ತೆ ಸಾಂಬಾರು. ಮುದ್ದೆ ಜೊತೆಗೂ ಚೆನ್ನಾಗೇ ಇರುತ್ತೆ. ಇವಾಗ ಏನು ರುಬ್ಬಕ್ಕೆ ಟೈಮ್ ಇಲ್ಲ, ಹಾಗಾಗಿ ಎಲ್ಲೋ ಹೊರಗಡೆ ಹೋಗಬೇಕು ಅಂದಾಗ ಕ್ವಿಕ್ಕಾಗಿ ಮಾಡ್ಕೊಬೋದು ಈ ಸಾಂಬಾರನ್ನ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಇವಾಗ ಲಾಸ್ಟ್ ಮೂಮೆಂಟ್ ಇದೇನು ಅಂತ ಅಂದರೆ ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ. ಇದು ಅವಶ್ಯಕತೆ ಇದೆಯಾ ಅಂತ ಅಂದರೆ ಅವಶ್ಯಕತೆ ಇದೆ. ಒಗ್ರ ಏನೇ ಸಾಂಬಾರಾದರೂ ಒಗ್ಗರಣೆ ಹಾಕಿದ್ರೇ ಚೆನ್ನಾಗಾಗೋದು. ಸ್ವಲ್ಪನೇ ಸ್ವಲ್ಪ ಆಯಿಲ್ ಬಿಟ್ಟು ಒಂಚೂರು ಜೀರಿಗೆ, ಅಂದರೆ ಒನ್ ಟೇಬಲ್ ಸ್ಪೂನಿಗಿಂತ ಚಿಕ್ಕದೇ ಆಗ್ಬೋದು, ಸ್ಪೂನ್ ಚಿಕ್ಕದೇ ಇಟ್ಕೊಳ್ಳಿ. ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ ಮೂರೂ ಸೇರಿ ಒಗ್ಗರಣೆ ಮಾಡೋಣ. ಕರಿಬೇವು ಅಂದರೆ ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಫ್ರೆಶ್ ಆಗಿರೋದಿಲ್ಲ ಅಂದರೆ ಏನು ಪರವಾಗಿಲ್ಲ, ಬೇಡ. ಹಾಗೆಯೇ ಒಗ್ಗರಣೆ ಮಾಡಿ ಇಡಿ. ಇವಾಗ ನಾನು ಆ ಒಗ್ಗರಣೆ ಮಾಡ್ಕೊತಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಮೊದಲೇ ಹೇಳ್ದಾಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಇದನ್ನು ಫುಲ್ ಹಾಕ್ಕೊಂಬಿಡೋಣ. ಪಟ ಪಟ ಚಿಟಪಟ ಅಂತ ಸಿಡಿದ ಮೇಲೆ ಹಾಕ್ಕೊಂಬಿಡೋಣ. ಹಾಕ್ಕೊಂಡ್ರೆ ಚೆನ್ನಾಗೇ ಆಗುತ್ತೆ. ನೀವು ಈ ಥರ ಸಾಂಬಾರು ಟ್ರೈ ಮಾಡಿಲ್ಲ ಅಂತ ಅಂದರೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ಡಿಫ್ರೆಂಟ್ ಟೇಸ್ಟೇ ಇರುತ್ತೆ ಸಾಂಬಾರು.
ನಾನು ಆ ಥರನೂ ಮಸಾಲ ರುಬ್ಬು ರುಬ್ಬಿನೂ ಮಾಡ್ತೀನಿ. ಹಾಗೆ ಒನ್ ಟೈಮ್ ಎರಡು ಟೈಮಿಗಾದರೆ ಒಂದು ಒನ್ ಡೇಗಾದರೆ ಈ ಥರ ಸಾಂಬಾರು ಮಾಡಿಕೊಂಡ್ರೆ ಅಂದರೆ ಕ್ವಿಕ್ಕಾಗಿ ಆಗುತ್ತೆ ಅಲ್ವಾ. ಎಲ್ಲಾರು ಹೊರಗಡೆ ಹೋಗಬೇಕು ಅಂದ ಅಂದ್ರೂ ಈ ಸಾಂಬಾರು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ನಾವು ಬೇಗ ಆಗಬೇಕು ಅನ್ನೋವಾಗ ಈ ಥರ ಸಾಂಬಾರು ಮಾಡ್ಕೊಬೋದು. ಆಲ್ಮೋಸ್ಟ್ ತರಕಾರಿ ಸಾಂಬಾರಲ್ಲೂ ಈ ಥರ ಸಾಂಬಾರು ಮಾಡ್ಕೊಬೋದು. ಅದನ್ನು ತೋರಿಸಿಲ್ಲ, ಒಂದು ಸತಿ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ ಸುಮ್ಮನೆ ಆಗಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನೀವು ನೋಡ್ತೀರಾ ಹಾಗೆ ಸಬ್ಸ್ಕ್ರೈಬ್ ಆಗದೆ ಮರ್ತಿ ಸುಮ್ಮನೆ ಆಗಿಬಿಡ್ತೀರಾ. ವೀವರ್ಸ್ ಆಗ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋನ ಫುಲ್ ನೋಡಿ, ಕಂಟಿನ್ಯೂ ಆಗಿ. ಸಾಂಬಾರು ಮುಗೀತು, ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಸಖತ್ತು ಒಳ್ಳೆ ಕಾಂಬಿನೇಷನ್ನು ನುಗ್ಗೆಕಾಯಿ ಸಾಂಬಾರು. ಸೀಸನಲ್ಲಂತೂ ನುಗ್ಗೆಕಾಯಿ ನುಗ್ಗೆಕಾಯಿ ತುಂಬ ಸಿಗುತ್ತೆ, ಕಡಿಮೆ ಪ್ರೈಸಲ್ಲೇ ಸಿಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. Thank you all.